ನಮಸ್ತೆ ಎಲ್ಲರಿಗೂ, ಶ್ರೀ ಗುರು ಕೊಟ್ರೇಶ್ವರಿಗೆ ನಮಸ್ತೆ ಮಾಡುತ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಯಜಮಾನರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ತಾ ಇರೋದು ಇದು 6ನೇ ವರ್ಷ. ಬಟ್ ನಮ್ಮ ಮದುವೆ ಆದ ಮೇಲೆ ಇದು ಮೊದಲನೇ ವರ್ಷ ನಾನು ನೋಡ್ತಾ ಇರೋದು. ಮಾಲೆ ಹಾಕಿ 15 ದಿನ ಆಯಿತು ಇವತ್ತಿಗೆ. ಅವರು ಅಲ್ಲೇ ಸನ್ನಿಧಾನದಲ್ಲಿ ಇದ್ದರು ಇಷ್ಟು ದಿನ. ಇವಾಗ ಶಬರಿಮಲೆ ಯಾತ್ರೆಗೆ ಹೋಗ್ತಾ ಇದ್ದರು. ಹಾಗಾಗಿ ಮನೆಗೆ ಅವರು ಪ್ರತಿ ಸತಿನೂ ಅಷ್ಟೇ ಪದ್ಧತಿ ಪ್ರಕಾರ ಯಾತ್ರೆಗೆ ಹೋಗೋಕ್ಕಿಂತ ಮುಂಚೆ, ಅಂದರೆ ಇರುಮುಡಿ ಕಟ್ಟೋಕ್ಕಿಂತ ಮುಂಚೆ ಮನೆಗೆ ಬಂದು ದೇವ್ರ ಮನೇಲಿ ಕಾಯಿನ ಇಟ್ಟು ಪೂಜೆ ಮಾಡಿ ಬಾಗಿಲಿಗೆ ಆ ಕಾಯಿನ ಒಡೆದ್ಬಿಟ್ಟು ಹೋಗ್ತಾ ಇರೋದು ಪದ್ಧತಿ ಅಂತೆ. ಒಬ್ಬೊಬ್ರ ಕಡೆ ಒಂದೊಂದು ಕಡೆ ಎಲ್ಲ ಮಾಡ್ತಾರೆ. ದೀಪನ ದೇವ್ರ ಮನೇಲಿ ಹಚ್ಚಿಟ್ಟು ಹೋಗ್ತಾರೆ, ಅದು ಆರದೇ ಇರೋ ಥರ ನೋಡ್ಕೋಬೇಕು. ಬಟ್ ಇವಾಗ ಅದೆಲ್ಲ ಆಗಲ್ಲ ಅಲ್ವಾ, ಹಾಗಾಗಿ ಕಾಯಿನ ಇಟ್ಟು ಹೋಗ್ತಾರೆ. ಅದನ್ನೆಲ್ಲ ಹೊಡೆದು ಕಾಯಿನ ಬಾಗಿಲಿಗೆ ಹೊಡೆದ್ಬಿಟ್ಟು ತಿರುಗಿ ನೋಡ್ದೇನೆ ಅವರು ದೇವಸ್ಥಾನಕ್ಕೆ ಹೋದರು. ಸೊ ಆ ಕಾಯಿನ ಹೊಡೆದ್ಮೇಲೆ ತಿರುಗಿ ನೋಡಬಾರ್ದಂತೆ, ಹಾಗಾಗಿ ಅವ್ರು ಅದೇ ರೀತಿಯಾಗಿ ಹೋದರು. ಅವ್ರು ಹೋದ್ಮೇಲೆ ನಾವು ಕೂಡ ಹಿಂದೆಯಿಂದ ಗಚ್ಚಿನ ಮಠಕ್ಕೆ ಹೋಗ್ತಾ ಇದ್ದೀವಿ. ಗಚ್ಚಿನ ಮಠಕ್ಕೆ ಯಾಕಂದರೆ ಅಲ್ಲಿ ಎಲ್ಲ ಪೂಜೆಗೆ ತಯಾರಿ ಆಗ್ತಾಯಿತ್ತು ನಾವು ಹೋದಾಗ. ಅದನ್ನೆಲ್ಲ ನೋಡ್ತಾ ಕೂತಿದ್ದೆ. ಯಾಕಂದರೆ ಇದು ಮೊದಲನೇ ವರ್ಷ ನಾನು ಯಾವತ್ತೂ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರೋದನ್ನು ನೋಡಿರಲಿಲ್ಲ, ಈ ಥರ ಪೂಜೆನೆಲ್ಲ. ಈ ಸತಿ ನೋಡ್ತಾ ಇದ್ದೀನಿ, ಅದು ನಮ್ಮ ಯಜಮಾನ್ರು ಹಾಕಿರೋದಕ್ಕೆ. ಅಯ್ಯಪ್ಪ ಸ್ವಾಮಿ ಫೋಟೋಗೆ ಅಲಂಕಾರನ ಮಾಡ್ತಾಯಿದ್ರು. ಸೊ ಅಲಂಕಾರ ಮಾಡ್ತಾ ಅದರದ್ದೆಲ್ಲ ಪೂರ್ತಿಯಾಗಿ ವಿಡಿಯೋನ ಮಾಡ್ಕೊಳಕ್ಕಾಗ್ತಿಲ್ಲ, ಆದರೂ ಸ್ವಲ್ಪ ಸ್ವಲ್ಪ ಮಾಡಿ ಹಾಕ್ತಾಯಿದ್ದೀನಿ. ಅಲಂಕಾರ ಎಲ್ಲ ಮುಗಿಸಿ ಪೂಜೆನ ಶುರು ಮಾಡ್ತಾಯಿದ್ರು. ಇಲ್ಲಿ ನೋಡಿದ್ರೆ ಕನ್ಯಾಸ್ವಾಮಿಗಳು ಅವ್ರದ್ದು ಒಂದು ಲೋಕದಲ್ಲಿ ಅವರು ಅದ್ಭುತನ ನೋಡ್ತಾ ಇರೋ ಥರ ನೋಡ್ತಾಯಿದ್ರು. ಸೊ ಇಷ್ಟು ಸಣ್ಣ ಸ್ವಾಮಿಗಳನ್ನ ನೋಡಿ ತುಂಬಾ ಖುಷಿ ಆಗ್ತಾ ಇತ್ತು. ನಾನು ಇದೇ ಮೊದಲನೇ ಸರಿ ನೋಡ್ತಾ ಇರೋದು ಅಲ್ವಾ, ಹಾಗಾಗಿ ಇದೆಲ್ಲ ನೋಡ್ತಾ ಇರ್ಬೇಕಾದ್ರೆ ಪೂಜೆ ಗುರುಸ್ವಾಮಿಗಳು ಶುರು ಮಾಡಿದ್ರು.
ஒன்னாம் திருப்படி சரணம் பொன் ஐயப்பா, ஐயரே பொன் ஐயப்பா, ஒன்னாம் திருப்படி சரணம் பொன் ஐயப்பா, ஐயரே பொன்.
ಆಮೇಲೆ ಎಲ್ಲ ಮಾಲಧಾರಿಗಳು ಅಯ್ಯಪ್ಪ ಸ್ವಾಮಿಯ ಶರಣಘೋಷವನ್ನು ಕೂಗ್ತಾ ಇದ್ದಾರೆ. ಸೊ
ಸ್ವಾಮಿ ಭಗವಾನೇ, ಆಪತ್ ಬಾಂಧವನೇ, ಅನಾಥ ರಕ್ಷಕನೇ, ಗರಿಷ್ಠ ಮಠ ಒಡೆಯನೇ, ತುಪ್ಪದಭಿಷೇಕ ಪ್ರಿಯನೇ, ಗಂಧದಭಿಷೇಕ ಪ್ರಿಯನೇ, ಪಾಯಸ ಪ್ರಿಯನೇ, ಓಂ ಶ್ರೀ ಸ್ವಾಮಿ, ಕನ್ಯಾ ಸ್ವಾಮಿ, ಕತ್ತಿ ಸ್ವಾಮಿ, ಗಂಟಿ ಸ್ವಾಮಿ, ಕರ್ರಿ ಸ್ವಾಮಿ, ಗುರು ಸ್ವಾಮಿ, ಗುರುವಿನ ಗುರುವೇ, ಓಂ ಗುರುನಾಥನೇ, ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ.
ಶರಣಘೋಷವನ್ನು ಕೂಗಿದ ನಂತರ ಇರುಮುಡಿಯನ್ನು ಕಟ್ಟೋಕ್ಕೆ ಶುರು ಮಾಡಿದ್ರು. ಮೊದಲನೇದಾಗಿ ಕನ್ಯಾಸ್ವಾಮಿಗೆ ಇರುಮುಡಿ ಕಟ್ಟೋಕ್ಕೆ ಶುರು ಮಾಡಿದ್ರು. ಇಲ್ಲಿ ಕನ್ಯಾಸ್ವಾಮಿ ಎಂದರೆ ಯಾರೆಂದರೆ ಮೊದಲನೇ ವರ್ಷ ಯಾರು ಮಾಲೆಯನ್ನು ಧರಿಸಿರ್ತಾರೋ ಅವರನ್ನು ಕನ್ಯಾಸ್ವಾಮಿ ಅಂತ ಕರೀತಾರೆ. ಇನ್ನು ಗುರುಸ್ವಾಮಿಗಳು ಅಂದರೆ ಸತತವಾಗಿ 5 ವರ್ಷಗಳ ಕಾಲ ಮಾಲೆಯನ್ನು ಹಾಕಿ ಪ್ರತಿ ಮಕರ ಸಂಕ್ರಾಂತಿಯಂದು ಅಯ್ಯಪ್ಪನ ದರ್ಶನ ಪಡೆದ ನಂತರ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನದಲ್ಲೇ, ಅಂದರೆ ಶಬರಿಮಲೆಯ ತಂತ್ರಿಗಳ ಉಪಸ್ಥಿತಿಯಲ್ಲಿ ಗುರುಗಳಿಂದ ದೀಕ್ಷೆಯನ್ನು ಪಡೆದ ನಂತರ ಅವರು ಗುರುಸ್ವಾಮಿಗಳಾಗ್ತಾರೆ. ಇವರ ಕರ್ತವ್ಯ ಇಲ್ಲಿಗೆ ಮುಗಿಯೋದಿಲ್ಲ. ಪ್ರತಿ ವರ್ಷವೂ ಕೂಡ ಒಬ್ಬ ಕನ್ಯಾಸ್ವಾಮಿಯೊಂದಿಗೆ ಶಬರಿಮಲೆ ಯಾತ್ರೆಗೆ ಹೋಗಬೇಕಾಗುತ್ತದೆ. ಹಾಗಾಗಿ ಇವರು ಮೊದಲನೇದಾಗಿ ಇರುಮುಡಿ ಕಟ್ಟೋಕ್ಕೆ ಶುರು ಮಾಡೋಕ್ಕಿಂತ ಮಾಡಿದ ತಕ್ಷಣವೇ ಮೊದಲನೇದಾಗಿ ಕನ್ಯಾಸ್ವಾಮಿಗೆನೇ ಇರುಮುಡಿನ ಕಟ್ಟೋಕ್ಕೆ ಶುರು ಮಾಡ್ತಾರೆ. ಇಲ್ಲೂ ಕೂಡ ಇದೇ ರೀತಿಯಾಗಿ ತುಪ್ಪದ ಕಾಯಿನ ತುಂಬ್ತಾ ಇದ್ದಾರೆ.
ಶರಣಮಪ್ಪ, ಬರ್ತೀವಪ್ಪ, ಕಾಪಾಡಪ್ಪ, ರಾಜಾದಿ ರಾಜನೇ, ಬಿಳ್ಳಾರಿ ವೀರನೇ, ಭೂಲೋಕ ವಾಸನೆ, ಭೂಮಿ ಪ್ರಪಂಚನೇ.
ನಂತರ ಅಭಿಸ್ವಾಮಿಗೆ ಇರುಮುಡಿನ ಕಟ್ಟೋಕ್ಕೆ ಶುರು ಮಾಡಿದರು. ಮೊದಲನೇದಾಗಿ ಎಲ್ಲರೂ ಕೂಡ ಅವರಿಗೆ ಹಾರನ ಹಾಕಿದ್ವಿ. ಸೊ ಹಾಕಿದ ಮೇಲೆ ತುಪ್ಪದ ಕಾಯಿನ ತುಂಬಿಸೋಕ್ಕೆ ಶುರು ಮಾಡಿದ್ರು. ಇಲ್ಲಿ ಇರುಮುಡಿ ಅಂದರೆ ಏನು ಅನ್ನೋದನ್ನು ಮೊದಲನೇದಾಗಿ ತಿಳ್ಕೊಬೇಕು ಅಲ್ವಾ. ಸೊ ಇರುಮುಡಿ ಅಂದರೆ ಎರಡು ಮುಡಿ ಎಂದು. ಮುಂದಿನ ಭಾಗದಲ್ಲಿ ತುಪ್ಪದ ಕಾಯಿ ಇರುತ್ತೆ. ಈ ಭೂಮಿಯಲ್ಲಿ ಸಿಗುವ ಎಲ್ಲದಕ್ಕಿಂತ ಪರಿಶುದ್ಧವಾದದ್ದು ತೆಂಗಿನಕಾಯಿ. ಅದರಲ್ಲಿರುವ ನೀರನ್ನು ತೆಗೆದು ಹಾಕಿ ಹೊಸದಾಗಿ ತುಪ್ಪವನ್ನು ತುಂಬಿಸಲಾಗುತ್ತೆ. ಇದರ ಅರ್ಥ ನಮ್ಮ ಮನಸ್ಸಿನಲ್ಲಿರುವ ಹಳೆಯದನ್ನೆಲ್ಲ ತೆಗೆದು ಹಾಕಿ ಹೊಸತನವನ್ನು ತುಂಬುವುದರ ಪ್ರತೀಕವಾಗಿದೆ.
ಮತ್ತು ಇದ್ರ ಜೊತೆ ಬೆಲ್ಲ, ಮೆಣಸು, ಅರಿಶಿಣವೂ ಇರುತ್ತೆ. ಎಲ್ಲ ವಸ್ತುಗಳು ಅಲ್ಲಿನ ಎಲ್ಲ ಕಾರ್ಯಕ್ಕೂ ಉಪಯೋಗ ಮಾಡಲಾಗುತ್ತೆ ಅಂತ ಹೇಳ್ತಾರೆ. ಅರಿಶಿಣನ ಮಾಳಿಗಾಪುರಂ ದೇವಿಗೆ ಅರ್ಪಿಸುತ್ತಾರೆ. ಮತ್ತು ಮೆಣಸು ಎರಮೆಲೆಗೆ ಸೇರಿಸ್ತಾರೆ. ಬೆಲ್ಲವನ್ನು ಪಾಯಸ ಮತ್ತು ಹಾಗೂ ಅಯ್ಯಪ್ಪನ ನೈವೇದ್ಯಕ್ಕೆ ಬಳಸ್ಕೊಳ್ತಾರೆ ಅಂತ ಹೇಳ್ತಾರೆ. ಹೀಗಾಗಿ ಎಲ್ಲದನ್ನು ಕೂಡ ಆ ಒಂದು ಇರುಮುಡಿಯಲ್ಲಿ ಕಟ್ಟಿ ಕಳಿಸ್ತಾರೆ. ನಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ಆ ಒಂದು ತುಪ್ಪದ ಕಾಯಿಗೆ ತುಪ್ಪವನ್ನು ತುಂಬಿಸಿ ಇಲ್ಲಿಂದ ಅವರ ಮುಖಾಂತರ ನಾವು ಶಬರಿಮಲೆಗೆ ಕಳಿಸೋವಂಥದ್ದು ಅರ್ಥ ಇದೆ. ಹಾಗಾಗಿ ಅದನ್ನು ಇಲ್ಲಿ ನೆರವೇರಿಸ್ಕೊಡ್ತಾ ಇದ್ವಿ. ಸೊ ಒಬ್ಬೊಬ್ಬರಾಗೇ ಕೂತ್ಬಿಟ್ಟು ನಮ್ಮ ಹೆಸರಿನಲ್ಲಿ ಅಥವಾ ನಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ತುಪ್ಪದ ಕಾಯಿಗೆ ತುಪ್ಪನ ತುಂಬ್ತಾ ಇದ್ವಿ. ಸೊ ಇದೇ ರೀತಿಯಾಗಿ ಅಮ್ಮ, ಮಾವ, ಅಪ್ಪಾಜಿ, ನಾನು ಎಲ್ಲರೂ ಕೂಡ ತುಪ್ಪದ ಕಾಯಿನ ತುಂಬಿಸಿದ್ವಿ. ತುಂಬಿಸಿ ಆದಮೇಲೆ ನಂತರ ಎಲ್ಲರೂ ಕೂಡ ಒಬ್ಬೊಬ್ಬರಾಗೇ ಗುರುಸ್ವಾಮಿಗಳು ನಾವು ತುಂಬಿರ್ತಕ್ಕಂಥ ತುಪ್ಪದ ಕಾಯಿಗಳನ್ನೆಲ್ಲನೂ ಕೂಡ ಆ ಒಂದು ಇರುಮುಡಿಯಲ್ಲಿ ಕಟ್ಟಿಬಿಟ್ಟು ನೀಟಾಗಿ ಅದನ್ನು ಎಲ್ಲೂ ಬೀಳದೆ ಇರೋ ರೀತಿಯಾಗಿ ಕಟ್ತಾಯಿದ್ರು. ಸೊ ಇದಾದಮೇಲೆ ಅವರ ತಲೆ ಮೇಲೆ ಇರುಮುಡಿ ಕಟ್ಟೋದಕ್ಕೋಸ್ಕರ ಒಂದು ಟವಲ್ನ ಹಾಕ್ಬಿಟ್ಟು ಆ ಒಂದು
ಶರಣಮಪ್ಪ ಶರಣಮಪ್ಪ ಮರೋಪ ರಕ್ಷಿಸಪ್ಪ ಗುರುವಿನ ಗುರುವೇ ಗುರುನಾಥ ಕಲಿಯುಗ ವರದ ಕಾರಣವಾಸ ಕರಪ್ಪ ಸ್ವಾಮಿ ಸ್ವಾಮಿ ವಾಸ ವಾಸ ಸ್ವಾಮಿಯೇ ಅಯ್ಯಪ್ಪ
ಅಯ್ಯಪ್ಪ.
ಅಯ್ಯಪ್ಪ ಸ್ವಾಮಿ ದಿಂದಕ ತೋಂತೋ
ಅಯ್ಯಪ್ಪ ದಿಂದಕ ತೋಂ ತೋಂ.
ಅಯ್ಯಪ್ಪ ದಿಂದಕ ತೋಂತೋ ಸ್ವಾಮಿ ದಿಂದಕ ತೋಂತೋ
ಸ್ವಾಮಿ ದಿಂದಕ ತೋಂ ತೋಂ. ಅಯ್ಯಪ್ಪ ದಿಂದಕ ತೋಂ ತೋಂ.
ವೀರಮಣಿ ಕಂಠನೇ
ಬಿಲ್ಲಾಳಿ ವೀರನೇ.
ನಂತರ ಎಲ್ಲರೂ ಕೂಡ ನಾವು ಸ್ವಾಮಿಗಳಿಂದ ಆಶೀರ್ವಾದನ ತಗೊಂಡು ಅವರಿಗೆ ಶುಭವಾಗಲಿ ಅಂತ ಅವರ ಯಾತ್ರೆಗೆ ಶುಭವಾಗಲಿ ಅಂತ ಬೇಡಿಕೊಂಡು ಇದ್ವಿ. ಸೊ ಇದೆಲ್ಲದನ್ನು ಮಾಡಿಕೊಂಡು ಜೊತೆಗೆ ಫೋಟೋಸ್ನು ಕೂಡ ತಗೊಂಡ್ವಿ. ಸೊ ನಂತರ ಶಬರಿಮಲೆ ಯಾತ್ರೆಗೆ ಹೋಗುವಂತಹ ವಾಹನನ ಅಲಂಕಾರ ಮಾಡ್ತಾಯಿದ್ರು. ಅಂದರೆ ಅಯ್ಯಪ್ಪ ಸ್ವಾಮಿಯ ಫೋಟೋನ ಹಾಕ್ಬಿಟ್ಟು ಅದಕ್ಕೆ ಹಾರನ ಹಾಕಿ ಯಾವುದೇ ವಿಘ್ನಗಳು ಸಂಭವಿಸದ ರೀತಿಯಾಗಿ ಪೂಜೆನ ಮಾಡಿಕೊಂಡು ಅಲ್ಲಿಂದ ನಾವು ನಮ್ಮ ಕೊಟ್ರಯ್ಯನ ಮಠಕ್ಕೆ ಬರ್ತಾಯಿದ್ರು.
ಶರಣಮಪ್ಪ ಬರ್ತಿದೀವಪ್ಪ, ಕಾಪಾಡಪ್ಪ ಕಲಿಯುಗ ವರದ ಸ್ವಾಮಿಯೇ. ಶರಣಮಯ್ಯಪ್ಪ, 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 ಶರಣಮಯ್ಯಪ್ಪ.
ನಂತರ ಎಲ್ಲರೂ ಕೂಡ ಇರುಮುಡಿನ ಕಾರಲ್ಲಿ ಇಟ್ಕೊಂಡು ಹೊರಟರು. ಅವರಿಗೆ ಶುಭವಾಗಲಿ ಅಂತ ಬೇಡ್ಕೊಂಡು ಕಳಿಸ್ಕೊಟ್ವಿ. ಹಾಗೆಯೇ ಇದು ನನ್ನ ಅಯ್ಯಪ್ಪ ಸ್ವಾಮಿಯ ಮೊದಲನೇ ವಿಡಿಯೋ. ಏನಾದರೂ ತಪ್ಪಾಗಿ ಹೇಳಿದರೆ ಅಥವಾ ತಪ್ಪಾಗಿ ಬಿಂಬಿಸಿದರೆ ಅದಕ್ಕೆ ಸಾರಿ. ಆಮೇಲೆ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಶುಭವಾಗಲಿ.